ತುಮಕೂರು ನಗರದಲ್ಲಿ ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ. 30 ಅಡಿ ಉದ್ದ ಕನ್ನಡ ಬಾವುಟ ಹಿಡಿದು ನಗರ ಪ್ರದಕ್ಷಿಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ವತಿಯಿಂದ ರಾಜ್ಯಾಧ್ಯಕ್ಷರಾದ ಬಾಬಾರವರ ನೇತೃತ್ವದಲ್ಲಿ ಇಂದು ತುಮಕೂರಿನ ಹೃದಯ ಭಾಗದಲ್ಲಿರುವ ಕಾಲ್ಟ್ಯಾಕ್ಸ್ ಸರ್ಕಲ್ನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ನಂತರ ಸುಮಾರು 30 ಅಡಿ ಉದ್ದದ ಕೆಂಪು ಹಳದಿ ಬಾವುಟ ಹಿಡಿದ ಮೆರವಣಿಗೆಯನ್ನ ತುಮಕೂರು ನಗರ ಶಾಸಕರಾದ ಜ್ಯೋತಿ ಗಣೇಶ್ ಅವರು ಸ್ವಲ್ಪ ದೂರ ಬಾವುಟವನ್ನ ಹಿಡಿದು ನಡೆಯುವುದರ ಮೂಲಕ ಚಾಲನೆಯನ್ನ ನೀಡಿದರು. ಬಾವುಟವನ್ನ ಹಿಡಿದ ಕನ್ನಡದ ಕಟ್ಟಾಳುಗಳು ಎಂಜಿ ರೋಡ್ ಸಹಿತ ನಗರದ ಮುಖ್ಯ ಭಾಗಗಳಲ್ಲಿ ಸಂಚರಿಸಿ ಮಹಾನಗರ ಪಾಲಿಕೆ ಮುಂದಿರುವ ಸಂವಿಧಾನದ ಪಿತಾಮಹ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಹೂಮಾಲೆಯನ್ನ ಹಾಕಿ ಮತ್ತೆ ಕಾಲ್ಟ್ಯಾಕ್ಸ್ಗೆ ಮರಳಿ ಕಾರ್ಯಕ್ರಮವನ್ನು ಮುಂದುವರಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಬಾಬಾ, ಜಿಲ್ಲಾಧ್ಯಕ್ಷರಾದ ದರ್ಶನ್, ಮುರಳೀಧರ್ ಹಾಲಪ್ಪ, ತುಮಕೂರು ಜಿಲ್ಲಾಸ್ಪತ್ರೆಯ DS Asgar ಬೇಗ್, ಯುವ ಘಟಕದ ಅಧ್ಯಕ್ಷ ಮೊಹಮ್ಮದ್ ಇಬ್ರಾಹಿಂ, ಇಕ್ಬಾಲ್ ಅಹಮದ್ ಮುಂತಾದ ಗಣ್ಯರು ಭಾಗವಹಿಸಿದರು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ವತಿಯಿಂದ ಈ ದಿನ ನಗರದ ಲಕ್ಕಪ್ಪ ವೃತ್ತದಲ್ಲಿ ಬಹಳ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಗಿದೆ. ಎಲ್ಲ ಜಾತಿ ಜನಾಂಗದವರು ಸೇರಿ ಏನವರ ಸರ್ವ ಜನಾಂಗದ ಸಂರಕ್ಷಣಾ ವೇದಿಕೆ ಇದೆ. ಸರ್ವ ಜನಾಂಗದವರಾದಾಗಲೂ ಕೂಡ ಅವರು ಕನ್ನಡಿಗರು, ಭಾರತೀಯರು. ಆ ಮನಸ್ಥಿತಿಯಿಂದ ಎಲ್ಲ ಜನಾಂಗದ ಜನರಿಗೆ ಸೇರಿಸಿ ಈ ದಿನ ತುಂಬ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ಅಲ್ಪಸಂಖ್ಯಾತರ ಸಮುದಾಯದಿಂದ ಬಂದು ಬಾಬಾರವರು ಒಂದು ಸಂಘಟನೆಯನ್ನು ಕಟ್ಟಿ ಕನ್ನಡ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ಸುಬ್ರಹ್ಮಣ್ಯ ಅವರು, ಅಸ್ಗರ್ ಅವರು ಕೂಡ ಸೇರಿ ಅವರ ಜೊತೆ ಕೈ ಜೋಡಿಸಿದ್ದಾರೆ. ಇವರ ಕನ್ನಡ ಸೇವೆ ಎಲ್ಲರಿಗೂ ಕೂಡ ಒಳ್ಳೆಯ ಸೇವೆಯನ್ನು ಒದಗಿಸಿಕೊಡ್ಲಿ ಅಂತ ಈ ಮೂಲಕ ಹೇಳಕ್ ಬಯಸ್ತೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅಸ್ಗರ್ ಬೇಗ್ CI, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾಸ್ಪತ್ರೆ ತುಮಕೂರು. ಈ ದಿನ ಕರ್ನಾಟಕ ರಾಜ್ಯ ಸರ್ವ ಜನಾಂಗದ ರಕ್ಷಣಾ ವೇದಿಕೆಯಿಂದ ಒಂದು ಕಾರ್ಯಕ್ರಮನ ಆಚರಣೆ ಮಾಡ್ತಾ ಇದ್ದಾರೆ. ಇದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ನನಗೆ ಇಲ್ಲಿ ಅತಿಥಿಯಾಗಿ ಬರಬೇಕಂತ ನನಗೆ ಆಮಂತ್ರಣ ಕೊಟ್ಟರು.
ಎಲ್ಲರಿಗೂ ನಮಸ್ಕಾರ. ಈ ವೇದಿಕೆ ಮಾಡಿರುವಂತ ನಮ್ಮ ಬಾಬಾ ಅವರಿಗೆ ವಂದಿಸುತ್ತಾ, ವೇದಿಕೆ ಮೇಲೆ ಇರೋಲ್ಲ ಮುಖಂಡರಿಗೆ ವಂದಿಸ್ತಾ, ಒಂದು ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಬಾಬಾ ಅವರಿಗೆ ನನ್ನ ನಮಸ್ಕಾರಗಳು.
ನಾನು ಎಷ್ಟೇ ಬ್ಯುಸಿ ಇರಲಿ, ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಹಾಜರಾಗಿ ಕನ್ನಡ ಬಗ್ಗೆ, ಕನ್ನಡ ಪರಂಪರೆ ಬಗ್ಗೆ, ಕನ್ನಡದ ಒತ್ತಡ ಬಗ್ಗೆ ನಾನು ನನ್ನ ಅನಿಸಿಕೆಯನ್ನು ಹೇಳಿ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಪ್ರತಿನಿತ್ಯ ಪ್ರತಿದಿನ ನಾವು ಕನ್ನಡ ರಾಜ್ಯೋತ್ಸವನ್ನೇ ಆಚರಣೆ ಮಾಡಬೇಕು.
ಇವತ್ತು ಎಲ್ಲರೂ ಮಾತಾಡಿದ್ದಾರೆ, ನಾವು ಮಾತಾಡೋದೇನಿಲ್ಲ, ಗಣ್ಯ ವ್ಯಕ್ತಿಗಳೆಲ್ಲ ಮಾತಾಡಿದ್ದಾರೆ. ಇವತ್ತೇನಂದ್ರೆ ಈ ಉತ್ಸವ ಬಾಬಾ ಅವರು ಯುವಕರಾಗಿ ತಂದಿರೋದು ನಮ್ಗೆ ಬಹಳ ಖುಷಿಯಾಗಿದೆ.
ನಮ್ಮ ಮಕ್ಕಳಿಗೆಲ್ಲ ಕನ್ನಡ ಶಾಲೆ, ಯಾವುದೇ ಶಾಲೆ ಆಗಲಿ, ನಮ್ಮ ಕನ್ನಡ ಲ್ಯಾಂಗ್ವೇಜನ್ನು ಫಸ್ಟ್ ಲ್ಯಾಂಗ್ವೇಜ್, ಮೊಟ್ಟ ಮೊದಲ ಪ್ರಥಮ ಲ್ಯಾಂಗ್ವೇಜ್ ಅಂತ ಹೇಳಿಕೊಂಡು ನಾವು ನಮ್ಮ ಮಕ್ಕಳಿಗೆಲ್ಲ ಕನ್ನಡ ಬಗ್ಗೆ ಅವ್ರಿಗೆ ಗೌರವ ಮತ್ತು ಒತ್ತಡ ಕೊಟ್ಟು ಕನ್ನಡದಲ್ಲಿ ನಾವು ಉತ್ತೀರ್ಣ ಆಗಬೇಕು.
ಇವತ್ತು ಎಲ್ಲ ಯುವಕರು ಈ ಕನ್ನಡ ರಾಜ್ಯೋತ್ಸವವನ್ನು ಮಾಡಬೇಕು, ಮತ್ತೆ ಕನ್ನಡ ರಾಜ್ಯೋತ್ಸವ ಎಲ್ಲಿ ಮಾಡ್ತಾರೆ ಅಲ್ಲಿ ನಾವು ಅಲ್ಲಿ ಹೋಗ್ಬೇಕು ಅಂತ ಎಲ್ಲ ಮನಸ್ಸಿನಲ್ಲಿ ಎಲ್ಲ ಜಾತಿ ಜನಾಂಗದ ಎಲ್ಲ ಯುವಕರು ಇವತ್ತು ಕನ್ನಡ ರಾಜ್ಯೋತ್ಸವಕ್ಕೆ ಬರ್ತಾ ಇದ್ದಾರೆ.
ನಮ್ಮ ಕನ್ನಡ ಭಾಷೆ ಸದಾ ಭೂಮಿ ಇರೋ ತನಕ ನಮ್ಮ ಕನ್ನಡ ಭಾಷೆ ಒಂದು ಕ್ಲಾಸಿಕಲ್ ಮಾನ್ಯತೆ ಪಡ್ಕೊಂಡು ನಾವು ಒಂದು ಕನ್ನಡ ಭಾಷೆಯಲ್ಲ ನಾವು ಎಲ್ಲ ಸಂಘಟನೆಯಾಗಿ ಇಲ್ಲೆಲ್ಲ ನೋಡ್ತಾ ಇದ್ರೆ ಸಂಘಟಕರು ಎಲ್ಲ ಒಟ್ಟಾಗಿ ಕೂಡಿ ಭೇದ ಭಾವ ಜಾತಿ ಧರ್ಮ ಏನು ನೋಡ್ದಾಗೆ ಎಲ್ಲರೂ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ.
ನಾನು
ಆದುದರಿಂದ ನಮ್ಮ ಮತ್ತೊಮ್ಮೆ ಎಲ್ರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯ ಹೇಳ್ತಾ ನನ್ನ ಒಂದು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ವತಿಯಿಂದ ಬಾಬಣ್ಣವರ ನೇತೃತ್ವದಲ್ಲಿ ಕೆ ಲಕ್ಕಪ್ಪರ ವೃತ್ತದಲ್ಲಿ ಬಹಳ ಅದ್ಧೂರಿಯಾಗಿ ಎಲ್ಲ ಸರ್ವ ಸದಸ್ಯರು ಸೇರಿ ಜಾತ್ಯತೀತ ವ್ಯಕ್ತಿಗಳು ಸೇರಿ ಇವತ್ತು 70ನೇ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದಾರೆ. ಬಹಳ ಅರ್ಥಪೂರ್ಣವಾಗಿ ಈ ದಿನ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ಯಾಕೆಂದ್ರೆ ಸರ್ವ ಅವರು ಹೆಸರು ಹೇಳೋ ತರ ಸರ್ವ ಜನಾಂಗನೂ ಕೂಡ ಸರ್ವರನ್ನು ಬಹಳ ವಿಶ್ವಾಸ ತಗೊಂಡು ಸರ್ವ ಜನಾಂಗ ಜನಗಳನ್ನು ಪದಾಧಿಕಾರಿಗಳನ್ನು ಮಾಡಿಕೊಂಡು ಇವತ್ತು ಬಹಳ ಅದ್ದೂರಿಯ ಕನ್ನಡ ರಾಜ್ಯೋತ್ಸವ ಬಹಳ ಅರ್ಥಪೂರ್ಣ ಮಾಡಿದೆ. ಯಾಕೆಂದ್ರೆ ಬಡಬರಿಗೆ ಸೀರೆ ವಿತರಣೆ ಮಾಡೋದಿರ್ಬೋದು, ಹಲವಾರು ಗಣ್ಯ ವ್ಯಕ್ತಿಗಳನ್ನ ಕರೆಸಿ ಪರಮ ಪೂಜ್ಯ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಇವತ್ತು ದಿವ್ಯ ಸಾನ್ನಿಧ್ಯದಲ್ಲಿ ಡಾಕ್ಟರ್ ಜಿ ಪರಮೇಶ್ ಸಾಹೇಬರ ಅವರ ಆಪ್ತ ಕಾರ್ಯದರ್ಶಿಗಳಾದ ನಾಗಣ್ಣರವರು, ಇಕ್ಬಾಲ್ ಸಾಹೇಬರು ಹಾಗೂ ಎಲ್ಲ ಮಹಾನಗರ ಪಾಲಿಕೆಯ ಸದಸ್ಯರನ್ನು ಒಳಗೊಂಡು ಇವತ್ತು ಬಹಳ ಅದ್ಭುತವಾಗಿ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಿದ್ರು. ಹಾಗಾಗಿ ಎಲ್ಲ 70ನೇ ಕನ್ನಡ ರಾಜ್ಯ ಶುಭಾಶಯವನ್ನ ಸರ್ವ ಸಂರಕ್ಷಣಾ ವೇದಿಕೆಯ ಜನತೆಗೆ ಹಾಗೂ ಎಲ್ಲ ಕರ್ನಾಟಕ ಜನತೆಗೆ ಸಲ್ಲಿಸುವ ಮುಖಾಂತರ ಈ ದಿನ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ನನ್ನ ಹೆಸರು ಉಪ್ಪಾರಹಳ್ಳಿ ಕುಮಾರ್ ಅವರು, ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ತುಮಕೂರು ನಗರ.
ಸರ್ವರಿಗೂ ನಮಸ್ಕಾರಗಳು. ಇವತ್ತು ತುಮಕೂರು ನಗರದ ಗಾರ್ಡನ್ ಸರ್ಕಲ್ನಲ್ಲಿ ಕರ್ನಾಟಕ ಸಂರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಬಾಬಾ ಅವರ ಸಮ್ಮುಖದಲ್ಲಿ ಇವತ್ತು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ತುಮಕೂರಿನ ಬೀದಿ ಬೀದಿಯಲ್ಲೂ ಕೂಡ ಮೆರವಣಿಗೆ ಆಗಿ ಈ ಭಾಗದಲ್ಲಿ ಬಂದು ಇವತ್ತು ಒಳ್ಳೆಯ ರೀತಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡೋದು. ಈ ಕಾರ್ಯಕ್ರಮದಲ್ಲಿ ತುಮಕೂರು ನಗರದ ಕಾಂಗ್ರೆಸ್ ಪಕ್ಷದಿಂದ ಸ್ಪಂದಿಸಿದ ಇಕ್ಬಾಲ್ ಅಹಮದ್ ಅವರು ಮತ್ತು ನಮ್ಮ ಜಿ ಪರಮೇಶ್ ಸಾಹೇಬ್ರವರ ಉಸ್ತುವಾರಿಗಳಾಗಿರುವಂಥ ನಾಗಣ್ಣನವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಮುಖ್ಯ ಗಣ್ಯರು ಎಲ್ಲರೂ ಸೇರಿ ಇವತ್ತು ಒಳ್ಳೆಯ ಅದ್ಭುತವಾಗಿ ಕನ್ನಡ ರಾಜ್ಯೋತ್ಸವವನ್ನು ನೆರವೇರಿಸಿಕೊಟ್ಟರು. ಇವತ್ತು ನಾವು ಮುಖ್ಯವಾಗಿ ಹೇಳಬೇಕಾಗಿದ್ದರೆ ನಮ್ಮ ಕನ್ನಡದ ಬಗ್ಗೆ ಪ್ರತಿಯೊಬ್ಬರಿಗೂ ಅರಿವೇ ಆಗಿರಲಿ ಎಂದು, ಪ್ರತಿಯೊಬ್ಬರಿಗೂ ಕನ್ನಡನೇ ಜೀವವಾಗಿ ಉಳಿಲಿ, ಎಲ್ಲರ ಮನಸ್ಸಿನಲ್ಲಿ ದೀಪವಾಗಿ ಕನ್ನಡವನ್ನು ಬೆಳೆಯಲಿ ಅಂತಾರ ನಮ್ಮ ಬಾಬಾ ಅವರ ಶ್ರಮೆ ಇವತ್ತು ತುಂಬ ಒಳ್ಳೆಯದಾಗಿತ್ತು. ಅವರ ಶ್ರಮೆಯಿಂದ ಇವತ್ತು ಕನ್ನಡದ ಪ್ರತಿಯೊಬ್ಬರಿಗೂ ಕನ್ನಡದ ಬಗ್ಗೆ ಕನ್ನಡದ ಹಬ್ಬವನ್ನು ಆಚರಣೆ ಮಾಡಿ ಇವತ್ತು ವೇದಿಕೆಯ ಎಲ್ಲ ಗಣ್ಯರು ಮತ್ತು ಈ ಸಂಘಟನೆಯ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಅವರೆಲ್ಲ ಸಹಕಾರ ಕೊಟ್ಟು ಈ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ನೆರವೇರಿಸಿಕೊಟ್ಟಿದ್ದ ಎಲ್ಲರಿಗೂ ಕೂಡ ನಾನು ನಮಸ್ಕರಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸಮಾಜ ಸೇವಕ ಮಗ್ದುಮಲ್ಲಿ.